ಈ ರೋಡ್ ಹರಿಗೆಟ್ಟೆಲ್ಲ ರೋಡ್ ಎಲ್ಲ ಖಾಲಿ ಆತ್ ನೋಡ್ರಿ.
ಇದ್ರ ಮೇಲೆ ಜೀವನ ನಡೆಸ್ತಿರ್ತಾರ ಡೈಲಿ. ನೋಡೋಣ, ಇಲ್ಲಿ ಸರ್ಕಲ್ ಬಂದ್ರೆ ಇಲ್ಲೇ ಬರೋರು. ಹೆಂಗ ಒಬ್ರು ಬೆಳ್ಯಾಕತ್ತಾರ ಅಂದ್ರೆ ಇನ್ನೊಬ್ರು ಕಾಲು ಎಳೆಯೋರು ಇರ್ತಾರ ಅಂತಾರ. ನಮಗಂತ ನಮಗ
ಇಲ್ಲಿ ಕೇಳಿ, ಇವತ್ತು 100 ಚಾ ಆರ್ಡರ್ ಫಸ್ಟ್ ಟೈಮ್ ಇಲ್ಲಿ ಬಂದು ಕೊಟ್ಟು 100 ಚಾ ಆರ್ಡರ್ ಬಂದೈತಿ ಇವತ್ತು.
ಹೊಸ ಥರ್ಮಸ್.
ಅಲ್ಲೇ ಅನ್ಕೊಂಡೆ ನಾ ಇವತ್ತು ನಮ್ದು ಎಂಡ್ ಐತಿ, ಅದಕ್ಕೆ ಬಂದೈತೆ ಅಂತ ಹೇಳಿ. ಲಾಸ್ಟ್ ಯಾಕಂತಂದ್ರೆ ಅಂಗಡಿ ಖಾಲಿ ಮಾಡಿ ಡೇಟ್ ಇಲ್ಲಿ ಯಾವ್ದು ತಗೋ ಲಾಸ್ಟ್ ಕೊಟ್ರ.
ಹಂಗ ಯಾಕೆ ಹಿಂಗೆ ಮಾಡ್ತಾರಂತೆ? ಅದು ಚಲೋ ಇದ್ದವ್ರಿಗೆ ಏನೂ ಮಾಡಲ್ಲ ದೇವ್ರು. ಹಿಂಗೆ ದುಡ್ಕೊಂಡ್ ತಿನ್ನೋರು ಇರ್ತಾರಲ್ಲ.
ಹೊಂಟೇನಿ ಇವತ್ತು ಲಾಸ್ಟ್ ಅಪ್ಪಿ, ಅದಕ್ಕೆ ಆಗಲ್ಲ ವಿಡಿಯೋ ಮಾಡ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಆ ಟೈಮ್ ಆಗೈತಿ ಕರೆಕ್ಟ್ 12 ಗಂಟೆಗೆ ಸ್ವಲ್ಪ ಒಂದು 10 ನಿಮಿಷ ಕಡಿಮೆ ಐತಿ. ಬೆಳಗ್ಗೆ ಇವತ್ತು ನಿನ್ನೆ ರಾತ್ರಿ ನಿದ್ದೆ ಆಗಿಲ್ಲ ಸರಿಯಾಗಿ ತನು ಸಲುವಾಗಿ. ತನಗೆ ಕಿವಿ ಏನಾಗಿತ್ತೋ ಗೊತ್ತಿಲ್ಲ ರೀ, ರಾತ್ರಿ ಎಲ್ಲ ಕಿವಿ ನೋವು ಅಂತ ಅತ್ತಾನ ಒಂಚೂರು ಮಲಗಲೇ ಇಲ್ಲ, ನಂಗೆ ಮಕ್ಕೊಳಕ್ಕೂ ಬಿಡಲಿಲ್ಲ. ಹಾಗಾಗಿ ಅವನು ಇವತ್ತು 8:30ಗೆ ಎದ್ದ. ಅಷ್ಟೊತ್ತಿಂದ ಸ್ಕೂಲ್ಗೆ ಕಳಿಸ್ಬಾರ್ದು ಅನ್ನೋದಿತ್ತು. ಆದರೆ ಅವನು ಎದ್ದ ಮೇಲೆ ವಿಚಾರಿಸಿದ್ರೆ ಇಲ್ಲ ಕಿವಿ ನೋವು ಇಲ್ಲ ಅಂದ. ಮತ್ತು ಅಷ್ಟೊತ್ತಿನಾಗ ಒಂದು ಹುಡುಕ್ಯಾಡಿ ಯಾವಾಗ ತಂದು ಇಟ್ಟಿರ್ತೀವಲ್ಲ ರೀ, ಮತ್ತು ಕಣ್ಣು ಕಿವಿ ನೋವು ಬಂದ ಡ್ರಾಪ್ಸ್, ಆ ಡ್ರಾಪ್ಸ್ ಸಿಕ್ತು, ಹಾಕಿದ್ದೆ. ಹಂಗಾಗಿ 8:30 ಮೇಲೆ ಎದ್ರೆ ಅವನು. ರಾತ್ರಿ ನಿದ್ದೆ ಆಗಿಲ್ಲ ಸರಿ ಅಂತೇಳಿ ನಾನು ಬಿಟ್ಟೆ. ನಿದ್ದೆ ಕಂಪ್ಲೀಟ್ ಆಗೋವರೆಗೆ ಬಿಟ್ಟು ನಾನು ಎಲ್ಲ ಮಿಕ್ಕಿದ ಕೆಲಸ ಮಾಡಿಕೊಂಡು ಮನುಗ ಸ್ಕೂಲಿಗೆ ರೆಡಿ ಮಾಡಿದ್ದೆ. ಎದ್ದ ಇವನು 8:30ಗೆ. ಕೇಳಿದ್ರೆ ಇಲ್ಲ ನೋವು ಇಲ್ಲ ನಂಗೆ ಅಂತಂದ. ಹಾಗಾಗಿ ಹೋಗ್ತೀಯ ಸ್ಕೂಲ್ಗೆ ಅಂದೆ. ಹ್ಞೂ ಅಂದ್ರೆ ಆ ಸ್ಕೂಲ್ ತಾನಾಗೆ ಸ್ವ ಇಚ್ಛೆಯಿಂದ ಸ್ಕೂಲ್ ಬಿಡೋಕೆ ಒಟ್ಟ ಒಪ್ಪಲ್ರಿ. ಏನಾದ್ರೂ ನಾವಾಗೆ ಬಿಡಿಸಿದ್ರೆ ಮಾತ್ರ ಸುಮ್ಮನೆ ಇರ್ತಾನೆ ಮನೆಯೊಳಗೆ. ಅದು ಇಲ್ಲ ಜಗಳ ಮಾಡ್ತಾನೆ. ಆರಾಮಿಲ್ಲ ಅಂದ್ರೆ ಮಾತ್ರ ಸುಮ್ಮನೆ ಇರ್ತಾನೆ ಅವ್ನು ಮನೆಯೊಳಗೆ. ಆರಾಮಿದ್ರೆ ಮಾತ್ರ ಮೊದಲು ಹೋಗ್ತೀನಿ ಸ್ಕೂಲ್ಗೆ ಅಂತಾನೆ. ಹಂಗಾಗಿ ಹ್ಞೂ ಅಂದ. ಅರ್ಧ ತಾಸಿನಾಗ ಪಟ ಪಟ ಒಂದು ಜಳಕ ಮಾಡಿಸಿ ರೆಡಿ ಮಾಡಿ ನಾಷ್ಟ ತಿನ್ನಿಸಿ ಕಳಿಸಿದೆ. ಕಳಿಸಿದ ಮೇಲೆ ನಂದು ಕೆಲಸ ಗೊತ್ತೈತಲ್ರಿ ಮಾಮೂಲಿ, ಆ ಕೆಲಸ ಮಾಡ್ಕೊಂಡು ಕೂತಿದ್ದೆ ಇಷ್ಟೊತ್ತು. ಸೀರೆ ಅದು ನಿಮ್ಗೆ ಆ ಸೀರೆ ಬೇಕಂದ್ರೆ ಬುಕ್ಕಿಂಗ್ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಮಾಡಿರಿ. ಇಲ್ಲಿ ನಮ್ಮ ಮನೆ ಇದಾಗುತ್ತಲ್ರಿ, ಹಾಗಾಗಿ ನಾ ಇದು ಒಂದನ್ನು ಯಾವಾಗಲೂ ಇಲ್ಲಿ ಇದಕ್ಕೆ ಹಾಕಿರ್ತೀನಿ ಬಟ್ಟೆ ನಮ್ಮ ಮೇಲೆ, ಯಾಕಂದ್ರೆ ರೋಡ್ ಸೈಡ್ ಮನೆ ಎಲ್ಲ ಭಾಳ ಧೂಳಾಗತ್ತೆ ಅಂತೇಳಿ. ಏನಿಲ್ಲ ಅಂದ್ರೆ ಇನ್ನು ಹೊಸ ಕಲೆಕ್ಷನ್ ಎಲ್ಲ ಬಂದೈತಿ. ಅಷ್ಟು ಆ ಸೋಫಾ ಫುಲ್ಲು ಸೀರೆನ ಇಟ್ಟಿಬಿಟ್ಟೀನಿ. ಒಬ್ರು ಇದು ರ್ಯಾಕ್ ತೊಗೊಂಬಿಟ್ರಿ ಒಂದು ಬಟ್ಟೆ ಇಡಕ್ಕೆ ಅಂತ ಅಂದ್ರೆ ರ್ಯಾಕ್ ತೊಗೋಬೋದ್ರಿ. ನಾನು ಸರ್ಚ್ ಮಾಡಿ ನೋಡಿದೆ ರ್ಯಾಕ್, ಯಪ್ಪ ಭಾಳ ದುಬಾರಿ ಅದಾವ ರೀ. ನಾ ಎಲ್ಲ 1000 2000 ರೂಪಾಯಿ ಬರ್ತಾವೆ ಅಂದ್ಕೊಂಡೆ, 4, 5, 6 ಸಾವಿರ ಹಿಂಗೆ ಅದಾವ ರೀ ಅವೆಲ್ಲ. ಹಾಗಾಗಿ ಸದ್ಯಕ್ಕೆ ಅಷ್ಟು ಏನದು ರೊಕ್ಕ ಬರಲಿ ತಂದು ಇಟ್ಕೊಳ್ಳೋದು ಎಲ್ಲಿದ್ದು ಬಿಡು ಅಂತ ಅನ್ನಿಸ್ತು ಒಂದು. ಆಮೇಲೆ ಇದು ಇಟ್ಕೊಳಕ್ಕೆ ಜಾಗನೇ ಇಲ್ರಿ ನಮ್ಮ ಮನ್ಯಾಗ. ಇಲ್ಲಿ ಇಟ್ಕೋಬೇಕಂದ್ರೆ ಇಲ್ಲಿ ವಾಶ್ರೂಮ್ಗೆ ಹೋಗಕ್ಕೆ ದಾರಿ ಆಗಲ್ಲ ನಮ್ಗೆ. ಇಲ್ಲಿ ಇಟ್ಕೊಂಡ್ರೆ ಇಲ್ಲಿ TV ಐತಿ. ಇವತ್ತೆಲ್ಲ ನಾ TV ಚಾಲು ಮಾಡ್ಸಾರ ನಾವು, ಅದು ತೊಂದರೆ ಆಗುತ್ತಾ. ಇಲ್ಲಂತೂ ಸೋಫಾ ಐತಿ, ಜಾಗನೇ ಇಲ್ರಿ ನಮ್ಮ ಮನ್ಯಾಗ ಬೇರೆ ಏನು ಇಟ್ಕೊಳಕ್ಕೆ ಈಗ. ಹಾಗಾಗಿ ಯೋಚನೆ ಬಿಟ್ಟೆ ನಾನು ರ್ಯಾಕ್ ತರ್ಸೋದು. ಸದ್ಯಕ್ಕೆ ಸೋಫಾ ಐತಿ, ಅದ್ರ ಮೇಲೆ ಇಡೋಣ ಅಂತೇಳಿ.
ಬರ್ರಿ, ಈಗ ಮಧ್ಯಾಹ್ನದ ಅಡುಗೆ ಚಾಲು ಮಾಡ್ತೀನಿ. ಇವತ್ತು ಏನು ಮಾಡಬೇಕು? ತರಕಾರಿನೇ ಇಲ್ಲರಿ, ಕಿರಾಣಿ ಇಲ್ಲ, ಎಲ್ಲನೂ ತರಿಸ್ಬೇಕು. ಸದ್ಯಕ್ಕೆ ಬೆಳಿಗ್ಗೆ ಮನು ತನುಗ ಬಾಕ್ಸಿಗೆ ಮಸಾಲೆ ರೈಸ್ ಮಾಡಿದ್ದೆ, ಅದು ರೈಸ್ ಅಂತ ಐತಿ, ಅದಕ್ಕೊಂದು ಸಾರು ಮಾಡ್ತೀನಿ. ಕಟಕ್ ರೊಟ್ಟಿ ಅದಾವು, ಕಟಕ್ ರೊಟ್ಟಿ ಸಾರು ಅನ್ನ ಜೈ. ಇವತ್ತಿನ ಅಡುಗೆ ಇಷ್ಟ, ಬರ್ರಿ ಮಾಡೋಣ ಅಂತ. ನಾನು ನೀವು ಏನಾದರೂ ಸೀರೆ ಬುಕ್ ಮಾಡ್ಕೊಂಡ್ರೆ ನಾನು ಏನಿಲ್ಲ ಅಂದರೆ 2ರಿಂದ 3 ದಿನದಾಗ ಅಷ್ಟೇ ಡೆಲಿವರಿ ಆಗೇ ಬಿಡ್ತೈತಿ. ನಾವು ಕಳ್ಸೋದು ಅಷ್ಟು ಬೇಗ ನಾನು ನಿಮ್ಗೆ ಡೆಲಿವರಿ ಕೊಡ್ತೀನಿ. ನೀವು ಆರಾಮಾಗಿ ಸೀರೆನ ಬುಕ್ ಮಾಡ್ಕೋಬೋದು ರೀ. ಹಿಂಗೆ 8-10 ದಿವಸ 15 ದಿವ್ಸಗಟ್ಟಲೆ ಯಾವುದೇ ರೀತಿ ಹೋಗೋದಿಲ್ಲ. ನನ್ನ ಕಡೆ ಸ್ಟಾಕ್ ಇರೋದನ್ನು ನೀವು ಬುಕ್ ಮಾಡಿದ್ರೆ ಪಟ್ಟನೆ ಕಳಿಸ್ಬಿಡ್ತೀನಿ. ಎಷ್ಟೋ ಜನ ಹೇಳ್ಯಾರ ಎಷ್ಟು ಬೇಗ ಕಳಿಸ್ತೀರಿ ನೀವು ಅಂತೇಳಿ, ಹಾಗಾಗಿ ಅದೊಂದು ಖುಷಿ ಆಕೈತಿ. ನೀವು ಅರ್ಜೆಂಟ್ ಇದ್ದವ್ರು ಈ ಥರ ಬುಕ್ ಮಾಡ್ಕೋಬೋದು. ನಾನು ಬೇಗ ಬೇಗ ಕಳಿಸ್ತೀನಿ. ಅಷ್ಟು ಗುಡ್ಡೆ ಹಾಕ್ಕೊಂಡು ಎಲ್ಲ ಬರಲಿ ಆರ್ಡ್ರ್, ಸೋಮವಾರ ಹೋಗ್ಬಿಡೋಣ ಆ ಥರ ಎಲ್ಲ ಯೋಚನೆ ಮಾಡಲ್ಲ. ಅವು ಎಷ್ಟೇ ಇರಲಿ, ಎರಡೇ ಇರಲಿ, ಮೂರೇ ಇರಲಿ, ಒಂದೇ ಇರಲಿ, ಆರ್ಡ್ರ್ ಅವತ್ತಿಂದ ಅವತ್ತೇ ಕಳಿಸ್ಬಿಡ್ತೀನಿ ನಾನು. ಯಾಕಂದರೆ ನೀವು ನಿಮ್ಮ ಟೈಮಿಗೆ ಬೇಕಂತ ಹಾಕಿರ್ತೀರಿ. ಒಂದೊಂದು ಸರಿ ಏನಾದರೂ ಈ ಥರ ನೆಟ್ವರ್ಕ್ ಇಶ್ಯೂದಷ್ಟೇ ಲೇಟಾಗಿದ್ದು ಬಿಟ್ರೆ ನಾವು ಡೆಲಿವರಿ ಮಾತ್ರ ಬೇಗ ಬೇಗ ಕೊಟ್ಟಿರ್ತೀನಿ ನಾನು. ನೀವು ಬುಕ್ ಮಾಡ್ಕೋಬೋದು ಆರಾಮಾಗಿ. ನಂಬರ್ ಕೊಟ್ಟಿರ್ತೀನಿ ನೋಡ್ರಿ, ಅದು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಆರಾಮಾಗಿ ಸೀರೆನ ಪರ್ಚೇಸ್ ಮಾಡ್ಬೋದು ನಮ್ಮಿಂದ. ಬರ್ರಿ ಈಗ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನೀರು ಬಂದಿದ್ದು ರೀ. ಈಗ ನೋಡಿರಿ, ನಾನು ಹೆಸ್ರು ಕಾಳು ಸಾರು ಅಂದ್ರೆ ಹೆಸ್ರು ಕಾಳಿಂದು ಖಾರ ಬ್ಯಾಳೆ ಅಂತಾರಲ್ರಿ ನಮ್ಮ ಹಳ್ಳಿ ಭಾಷೆ ಒಳಗೆ, ಅಂದ್ರೆ ಖಾರ ಬ್ಯಾಳೆ. ಮತ್ತು ಈ ಕಡೆ ಈಗೆಲ್ಲ ತಡ್ಕ ಅಂತ ಕರಿತಾರಲ್ರಿ, ಆ ಥರ ಮಾಡ್ಬೇಕಂತೇಳಿ ಈಗ ಹೆಸ್ರು ಕಾಳು ತೊಳ್ಕೊಂಬಂದೀನಿ. ಇದಕ್ಕೆ ಅರಿಶಿನ ಹಾಕೀನಿ ರೀ. ಅದ್ರ ಜೊತೆಗೆ ಇದಿಷ್ಟನ್ನು ಹಾಕಿಬಿಡ್ತೀನಿ ರೀ. 2 ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ಹಾಕಿ ಈಗ ಇದನ್ನ ಕುದಿಸ್ತೀನಿ. ಆಮೇಲೆ ಉಪ್ಪು ಅದೆಲ್ಲ ಹಾಕಿ ಲಾಸ್ಟಿಗೆ ಒಗ್ಗರಣೆ ಹಾಕಿಬಿಟ್ರೆ ಮಸ್ತ್ ಆಗುತ್ತೆ ರುಚಿ. ನಂಗಂತೂ ಇದು ಭಾಳ ಇಷ್ಟ ಈ ಥರ ಮಾಡೋ ಸಾರು ಹೆಸ್ರು ಕಾಳಿಂದು ಸೂಪರಾಗಿರ್ತೈತಿ ರುಚಿ ಮಾತ್ರ. ದಿನ ಒಂದೇ ಥರ ತಿನ್ನೋಕ್ಕಿಂತ ಈ ಥರ ಬೇರೆ ಬೇರೆ ಥರ ಮಾಡ್ಕೋಬೇಕು ರೀ. ಮಾಡೋ ಸಾರನ್ನ ಸ್ವಲ್ಪ ಡಿಫ್ರೆಂಟ್ ಒಳಗೆ ಮಾಡಬೇಕು, ಅದು ಟೇಸ್ಟ್ ಬೇರೆ ಇರ್ತೈತಿ, ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಂಗೆ ಇವತ್ತು ಬೇಳೆ ಸಾರು ಮಾಡೋಕೆ ಬೇಸರಾಗಿ ಈ ಥರ ಮಾಡೋಣ ಅಂತೇಳಿ ಇದು ಮಾಡಾಕತ್ತೀನಿ ನೋಡಿರಿ. ಈಗ ಬಿಸಿ ಅನ್ನ, ಸ್ವಲ್ಪ ತುಪ್ಪ, ಈ ಥರ ಒಂದು ಖಾರ ಬ್ಯಾಳೆ ಇತ್ತಂದ್ರೆ ಮನಗಂಡು ಊಟ ಆಕೈತಿ. ಈಗಿದು ಬೆಳಗ್ಗೆದ್ದು ಇಲ್ಲಿ ನೋಡಿರಿ ಉಪ್ಪಿಟ್ಟು, ಇಷ್ಟು ಉಪ್ಪಿಟ್ಟು ಹಾಗೆ ಐತಿ. ನಾ ತಿನ್ನಲಿಲ್ಲ, ಯಜಮಾನ್ರು ಸ್ವಲ್ಪ ತಿಂದು ಹೋದರು ಅವಸರದಾಗ ಅವರು. ನೋಡಿರಿ, ಇದನ್ನ ಕುದಿಯೋಕ್ಕಿಟ್ಟು ಹೋಗಿ ಬಟ್ಟೆ ಒಗೆದು ಬಂದೆ. ಎಷ್ಟು ಮಸ್ತ್ ಕುದೈತೆ ನೋಡಿರಿ, ಪರ್ಫೆಕ್ಟಾಗಿ ಕುದೈತೆ. ನಂಗೆ ಯಾವ ಥರ ಬೇಕಾಯಿತೋ ಹಾಗೆ ಕುದೈತಿ. ನೀರು ಕರೆಕ್ಟಾಗಿ ಇಟ್ಟೋಗಿದೆ, ಒಂದು ಸ್ವಲ್ಪ ಕಟ್ಟು ಉಳ್ದೈತೆ ನೋಡ್ರಿ ಅದ್ರಾಗ. ಈ ಹದಕ್ಕೆ ಇರ್ಬೇಕಿದು. ಈಗ ಇದನ್ನಿಷ್ಟು ಸ್ಮ್ಯಾಶ್ ಮಾಡಿ ಸ್ವಲ್ಪ ಕಾಳು ತೆಗಿತೀನಿ, ತಂದು ತಿಂತಾನೆ ಕಾಳನ್ನ. ಕಾಳು ತೆಗೆದು ಉಳಿದಿದ್ದನ್ನ ಸ್ಮ್ಯಾಶ್ ಮಾಡಿ ಇದನ್ನ ಸಾಂಬಾರು ಮಾಡ್ತೀನಿ ರೀ. ಸ್ನೇಹಿತರೆ, ಇದಕ್ಕೆ ಎಲ್ಲನ ಹಾಕಿ ಕುದಿಯೋಕಿಟ್ಟೀನಿ ರೀ. ಈಗ ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡೀನಿ. ಒಗ್ಗರಣೆ ಸೌಟಿಗೆ ಸಾಸ್ವೆ, ಈಗ ಎಣ್ಣೆ ಕಾದೈತ್ರಿ, ಇದಕ್ಕೆ ಸಾಸಿವೆ ಕೊಟ್ನಿ.
ಸ್ವಲ್ಪ ಜೀರಿಗೆ, ಒಣಮೆಣ್ಸಿನ್ಕಾಯಿ ಇಷ್ಟ ರೀ. ಇದಕ್ಕೆ ಹಿಂಗೆ ಖಾಲಿ ಐತಿ, ಹಿಂಗೆ ಹಾಕೊಳಕತ್ತಿಲ್ಲ, ಇಷ್ಟ ಹಾಕ್ತೀವಿ. ಈಗ ಇದು ಆಫ್ ಮಾಡೀನಿ. ಒಗ್ಗರಣೆ ಇದಕ್ಕೆ ಹಾಕೋಣ ರೀ. ಮಸ್ತ್ ಆಯ್ತು ಸಾರು ಮಾತ್ರ. ಒಂದು ಕುದಿ ಕುದೀಲಿ. ಯಾವ ಮಸಾಲೆ ಏನೂ ಹಾಕಿಲ್ಲ ನೋಡ್ರಿ ಸ್ನೇಹಿತರೆ. ಏನು ನೋಡ್ರಿ ಟೈಮು ಅಲ್ಲಿ 6 ಗಂಟೆ ಆಗಕ್ಕೆ ಬಂತು. ಇವನು ಬಂದು ದಿನ ಊಟ ಮಾಡಲ್ರಿ. ನಾನಾಗೆ ಬೈದ್ರೆ ಬರ್ತಾನೆ ಊಟಕ್ಕೆ, ಇಲ್ಲಾಂದ್ರೆ ಊಟಕ್ಕೆ ಬರೋದಿಲ್ಲ. ಇವಾಗನೂ ಬಂದು ಅಲ್ಲೇ ಇಷ್ಟೊತ್ತು ಆಟ ಆಡ್ಯಾನ. ಮತ್ತು ಈಗ ಆ ಕಡೆ ಒಬ್ರ ಮನೆಗೆ ಪರಿಚಯ ಆಗೈತೆ ಅಂತೀವಲ್ರಿ, ಅವ್ರ ಮನೆ ಅವ್ರ ಜೊತೆಗೆ ಆಟ ಆಡಕ್ಕೆ ಹೋಗಿ ಹೊಂಟಿದ್ದ. ಬೈದು ಅನ್ನ ಸಾರು ಹಾಕ್ಕೊಟ್ಟೀನಿ, ಊಟ ಮಾಡಾಕತ್ತಾನ. ಒಟ್ಟು ಊಟದ ಗಮನ ಇರಲ್ಲ ರೀ ಹುಡುಗರು ಊಟದ ಕಡೆ. ನಾವಾಗೆ ಹೇಳಿದ್ರೆ ಉಣ್ತಾನೆ ಇಲ್ಲ, ಇಲ್ಲ ಇಲ್ಲ ಮಾಡೋದಂಗೆ ಐತಿ. ಆದ್ರೆ ಮಳೆ ಇನ್ನೂ ಬಂದಿಲ್ಲ. ಬಟ್ಟೆ ಮಧ್ಯಾಹ್ನ ಒಗ್ದೀನಿ ಹಾಕೀನಿ, ಒಣಗಿಲ್ಲ ರೀ, ಹಾಗಾಗಿ ಹಂಗೆ ಬಿಟ್ಟೀನಿ. ನಮ್ಮ ತನು, ನಾನು ಮತ್ತು ಅವ್ರ ಪಾಪ. ಓ ಹಾಂ ಸರಿ, ಉಷಿಕೇಶ, ಋಷಿಕೇಶ್, ಉಷಿಕೇಶ್ ಅಂತೈತ್ರಿ ಅದು. ನಾವು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ ರೀ, ನಿದ್ದೆ ಹತ್ಬಿಟ್ಟೈತಿ, ತಲೆನೋವು ಆಗುತ್ತಿತ್ತು ಸಿಕ್ಕಾಪಟ್ಟೆ, ಹಾಗಾಗಿ ಮಲ್ಕೊಂಡಿದ್ವಿ. ಇವನು ಬಂದಿದ್ದ ಅಷ್ಟೊತ್ತಿಗಾಗಲೇ. ಈಗ ನಾನು ನಾಳೆ ಗಣೇಶನ ಹಬ್ಬ ಅಲ್ರಿ, ಹಾಗಾಗಿ ಇಬ್ರದ್ದು ಸ್ಕೂಲ್ ರಜೆ ಐತಿ, ಏನಾದರೂ ಸ್ಪೆಷಲ್ ಮಾಡೋಣ ಅಂತೇಳಿ ಭಾಳ ದಿನ ಆತು ಅಕ್ಕಿದು ದೋಸೆ ಆಯಿತು, ಪಡ್ಡು ಆಯಿತು, ಇನ್ನೊಂದು ಮಾಡಿಲ್ಲ. ಪಡ್ಡು ಏನು ಮಾಡಾಕತ್ತಿಲ್ಲ ರೀ, ನಾಳೆ ದೋಸೆ ಮಾಡ್ಬೇಕಂತೇಳಿ ಹಾಕಾಕತ್ತೀನಿ. ಈಗ ನೋಡಿರಿ, ನಾನು ಈ ಗ್ಲಾಸಲ್ಲೇ 2 ಗ್ಲಾಸ್ ಅಕ್ಕಿ ಹಾಕ್ಕೊಂಡೀನಿ, 1 ಗ್ಲಾಸ್ ಉದ್ದಿನ ಬೇಳೆ, ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಅದಕ್ಕಿಂತ ಕಡಿಮೆ ಪ್ರಮಾಣದಾಗ ಮೆಂತ್ಯ ಇಷ್ಟು ಹಾಕೀನಿ. ಇದಿಷ್ಟನ್ನು ಕ್ಲೀನಾಗಿ 2ರಿಂದ 3 ಸಲ ತೊಳೆದು ನೆನೆಸಿಡ್ತೀನಿ. ಬಟ್ ಮಧ್ಯಾಹ್ನ ಇಡ್ಬೇಕಿತ್ತು ರೀ, ಮರ್ತು ಬಿಟ್ಟೆ. ಈಗಾಗಲೇ 6 ಗಂಟೆ ಐತಿ, ಪರವಾಗಿಲ್ಲ. ನಾ ಮಲ್ಗೋದು 12 ಗಂಟೆ ಅಂದ್ರೆ ಸಹಿ, 5ರಿಂದ 6 ಗಂಟೆನೇ ಅಂದ್ರೆ ಸಾಕಾಗ್ತೈತೆ ಅಂತೇಳಿ ಹಾಕಾಕತ್ತೀನಿ ನೋಡ್ರಿ. ಈಗ ಇದನ್ನ ರುಬ್ಬುತ್ತೀನಿ, ಸಾರಿ ತೊಳೆದು ನೆನೆಸಿಡ್ತೀನಿ ರೀ. ನಾಳೆ ದೋಸೆ ತಿನ್ಬೇಕು ಅನ್ಸಾಕತ್ತೈತಿ, ಹಾಗಾಗಿ ದೋಸೆಗೆ ಹಾಕ್ತೀನಿ. ಸ್ನೇಹಿತರೆ, ಈಗ ನೋಡ್ರಿ ಇವರಿಬ್ಬರಿಗೆ ಹೋಮ್ವರ್ಕ್ ಮಾಡ್ಸಾಕತ್ತಿದ್ದೆ. ಈಗ 2 ಆರ್ಡ್ರ್ ಬಂದ್ವು ಈಗ ಸಂಜೆನ, ಹಾಗಾಗಿ ಇವೆರಡನ್ನ ಈಗ ಪ್ಯಾಕ್ ಮಾಡಾಕತ್ತೀನಿ. ನಾ ಕಳ್ಸಿನಿ ಇವತ್ತು ಬೇರೆ ಮುಗ್ದವು. ಇವು ಈಗ ಬಂದಿದ್ದು ಖಾಲಿ ಇದ್ನಲ್ರಿ, ಖಾಲಿ ಇದ್ದ ಬಂದಂತ ಆಗ ಇದನ್ನು ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಇವರು ನಮ್ಮ ರೆಗ್ಯುಲರ್ ಕಸ್ಟಮರ್. ಈಗ ಲಾಸ್ಟ್ ಟೈಮು ತೊಗೊಂಡಿದ್ರು ಸೀರೆ, ಒಂದು ವಾರದಿಂದ ಏನೋ ತೊಗೊಂಡಿದ್ರು. ಈಗ ಮತ್ತೆ ಬ್ಲೂ ಕಲರ್ ಈ ಸಾರಿ ಆರ್ಡರ್ ಮಾಡ್ಕೊಂಡಾರ, ಮ್ಯಾಂಗೋ ಬಾರ್ಡ್ರ್. ಇದ್ರ ಜೊತೆಗೆ ಅವ್ರಿಗೆ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಬೇಕಂತ, ಹಾಗಾಗಿ ಈ ಸೀರೆ ಜೊತೆಗೆ ಒಂದು ಬ್ಲೌಸ್ ಪೀಸ್ ಜೊತೆಗೆ ಮತ್ತೆ ಒಂದು ಗೋಲ್ಡ್ ಕಲರ್, ಮತ್ತೆ ಒಂದು ಎಕ್ಸ್ಟ್ರಾ ವೈಟ್ ಆ್ಯಂಡ್ ಒಂದು ಗೋಲ್ಡ್ ಬ್ಲೌಸ್ ಪೀಸ್ ಹೇಳ್ಯಾರ. ಹಾಗಾಗಿ ಎಲ್ಲನೂ ಒಟ್ಟಿಗೆ ಪ್ಯಾಕ್ ಮಾಡತ್ತೀನಿ. ಸೀರೆ ಬೇಕಾದ್ರೆ ನಂಬರ್ ಕೊಟ್ಟಿರ್ತೀನಿ, 6363008381ಗೆ ವಾಟ್ಸಪ್ ಮಾಡಿರಿ. ಒಂದು 2ರಿಂದ 3 ದಿನದೊಳಗೆ ನಿಮ್ಗೆ ಬಂದು ತಲುಪ್ತಾವು ಸೀರೆ.
ಆಯ್ತು.
ಈಗ ಇದು ಒಟ್ಟಿಗೆ ಕೊಟ್ಟಿದ್ದೀನಿ ನಾನು ಒಂದು ಪ್ರೈಸಿಗೆ, ಇದೆರಡು ಅವರಿಗೆ ಇದು ಬುಕ್ ಮಾಡ್ಕೊಂಡಾರ. ಜೊತೆಗೆ ಎರಡು ಎಕ್ಸ್ಟ್ರಾ, ಒಂದು ವೈಟು ಒಂದು ಗೋಲ್ಡ್ ಕಲರ್ ಬ್ಲೌಸ್ ಪೀಸ್ ಕೇಳಾರ. ಇದು ಹೊಸದು ಈಗ ಪ್ಯಾಕ್ ಮಾಡೋಣ. ಇದು ರೆಡಿ ಆಗೈತೆ ಎಲ್ಲನೂ. ಖುಷಿ ಆಗತ್ತೆ ರೀ. ಒಂದು ಸರಿ ಆರ್ಡ್ರ್ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ಅದು ಕ್ವಾಲಿಟಿ
ಮಮ್ಮಿ ಅದ್ರ ಒಳಗೆ ಹಾಕೋದು ಬ್ಲೌಸ್.
ಹಿಂಗೆ ಕ್ವಾಲಿಟಿ ಅದೆಲ್ಲ ಇಷ್ಟ ಆಗಿ ಮತ್ತೆ ಮತ್ತೆ ಬರ್ತಾರಲ್ಲ, ಆಗ ಆರ್ಡ್ರ್ ಕೊಡ್ತಾರಲ್ಲ, ಭಾಳ ಖುಷಿ ಆಕೈತಿ. ಅಂದ್ರೆ ನಾವು ನಮ್ಮ ಸೀರೆಗಳು ನಮ್ಮ ಕ್ವಾಲಿಟಿ ಅವ್ರಿಗೆ ಇಷ್ಟ ಆಗ್ಯಾವು ಅಂತೇಳಿ. ಹಾಗಾಗಿ
ಮಮ್ಮಿ, ಇದು ನಾನು ತೆಗಿತೀನಿ.
ಇವ್ರದೊಂದು ಕೆಲಸ ರೀ, ಪ್ಯಾಕ್ ಮಾಡುವಾಗ ಅದನ್ನ ತೆಗಿಯಕ್ಕೆ ನಾನು ತೆಗಿತೀನಿ, ನೀನು ತೆಗಿತೀನಿ, ಜಗಳ ಇಬ್ಬರದು. ಇದು ಕೊಪ್ಪಳ ಹೋಗುತ್ತೆ, ತಡಿಯ ತೆಗಿಯಂತಿ. ಆಮೇಲೆ ಇದು ಒಬ್ಬರು ಬುಕ್ ಮಾಡ್ಕೊಂಡಾರ, ಇದನ್ನು ಪರ್ಪಲ್ ಕಲರ್, ಇದು ಡೋಲಾ ಸಿಲ್ಕ್ ಒಳಗೆ ಕಲಂಕಾರಿ. ಇದು ಯಾವ ಕಲರ್ ಬೇಕು ಅಂತಂದು. ಇದು ಆ್ಯಕ್ಚುಲಿ ಎರಡು ಕಲರ್ ಇತ್ತು ರೀ, ಒಂದು ಕಲರ್ ಒಬ್ಬರು ತೊಗೊಂಡಾರ ಆಲ್ರೆಡಿ ಒಂದು, ಇದು ಒಂದು ಇತ್ತು. ಅದು ಹಂಗಿರ್ತಾವ್ರಿ ಒಂದೊಂದು ಕಸ್ಟಮರ್ ರಿಕ್ವೈರ್ಡ್ ಕಲರ್ ಇರ್ತಾವಲ್ಲ, ಅವನ್ನ ಹೆಚ್ಚೆಚ್ಚಿಗೆ ಹಾಕ್ಸ್ಕೊಂಡಿರ್ತೀನಿ, ಅವು ಭಾಳ ಹೆಲ್ಪ್ ಆಕ್ಕವು. Almost red, purple, coffee brown. ಬರ ತೆಗಿ ಬೇಗ.
ಆಮೇಲೆ ರಾಯಲ್ ಬ್ಲೂ.
ಹಾಂ, ರಾಯಲ್ ಬ್ಲೂ ಅಂತೂ ಬಿಡು, ಟ್ರೆಂಡ್ ಅದು. ತೆಗ್ದ್ಯಾ?
ಎಷ್ಟು ಮಂದಿ ಜಾಸ್ತಿ ಅನ್ನ ತಗೊಳೋದು.
ಏ ಮಂಗೆ ಹಂಗಲ್ಲ ಸರಿ.
Royal blue, royal blue, royal blue.
ನೋಡ್ರಿ, ನಮ್ಮನು ನೋಡಿ ನೋಡಿ ಬೇಸರ ಆಗ್ಬಿಟ್ಟೈತಿ. ಏನು ಮಮ್ಮಿ ಎಲ್ಲರೂ ರಾಯಲ್ ಬ್ಲೂ ತೊಗೊಂತಾರೆ, ಏನು ಮಮ್ಮಿ ಎಲ್ಲರೂ ರಾಯಲ್ ಬ್ಲೂ ತೊಗೋತಾರ ಅಂತೈತೆ ಹುಡುಗ. ಅದ್ರ ಟ್ರೆಂಡ್ ಆಗೋ ಥರ ಐತಿ ಕಂದಮ್ಮ. ಇದಾಯ್ತು. ಅಡ್ಗೆ ಮಾಡ್ಬೇಕ್ರಿ. ಅಡ್ಗೆಗೆ ಸಾರು ಐತಿ ಮಧ್ಯಾಹ್ನದ್ದು, ಅದಕ್ಕೆ ಬಿಸಿ ಅನ್ನ ಮಾಡಿ ಇಡ್ಬೇಕಷ್ಟೆ. ಏನು ಬೇಡ.
ಹೊಸ ಸಾಂಗ್ ಬಂದೈತಿ, ಎಲ್ಲರೂ ನೋಡಿ. ಜಾನಪದ ಸಾಂಗ್.
ಏನು ಕಂದ? ಕಲ್ಲಮ್ಮ ಕೊಡಮ್ಮ ಕಲರ್, ಇನ್ನೊಮ್ಮೆ ನೋಡ್ಕೋತೀನಿ ಅದು. ಈ ಸಾರಿ ಫೋನ್ ತಾ.
ಇವತ್ತು ನೋಡ್ರಿ ನಮ್ಮ ಅಂಗಡಿಯ ಕೊನೆ ದಿನ ಅಂತಲೇ ಹೇಳ್ಬೋದು. ಸಮಸ್ಯೆಗಳು ನೂರಾರು, ಅದ್ರಾಗ ಅಂಗಡಿ ನಡ್ಸಾಕತ್ತೀವಿ ರೀ. ಈಗ ಒಂದೇ ಸಲ ಖಾಲಿ ಮಾಡಂದ್ರೆ ಭಾಳ ವಜ್ಜೆ ಐತಿ. ನೋಡೋಣ, ದೇವರು ದೊಡ್ಡವನ ಅದಾನ, ಏನಾರ ಒಂದು ದಾರಿ ತೋರಿಸ್ತಾನ. ಅಂಗಡಿ ತೆಗಿಯಾಕತ್ತೀವಿ, ತೆಗೆದಲ್ಲ ಅಂಗಡಿನ ಖಾಲಿ ಮಾಡಾಕತ್ತೀವಿ ಈಗ.
ಎಲ್ಲಿ ಯಾವ ಗೊತ್ತಾ?
ಹಾಂ, ಇವತ್ತ ಲಾಸ್ಟ್ ಖರೇನಾ? ಅದಕ್ಕೆ ಹೇಳತ್ತೀನಿ, ಇವತ್ತು ಲಾಸ್ಟ್.
ಏನ್ ಸಮಸ್ಯೆ?
ಸಮಸ್ಯೆ ಪೊಲೀಸರ್ದು.
ಬಂದ್ ತೆಗೀರಿ, ಬಂದ್ ಮಾಡ್ತಾನ ಇವತ್ತಿನಿಂದ.
ಇವತ್ತು ಲಾಸ್ಟ್ ನಮ್ಮ ಅಂಗಡಿ. ಎಷ್ಟು ಸಲ ಅಂಗಡಿ ಖಾಲಿ ಮಾಡೋದು?
ಖಾಲಿನ ಮಾಡ್ತಾರಂತ. ಸಮಸ್ಯೆ ಭಾಳ ಐತಿ.
ಅಲ್ಲ, ನೀ ಬ್ಯಾಡ ಅಂತ ಅಲ್ಲಿ ಸಾಹೇಬ್ರಿಗೆ ಹೇಳಂಗಾರ ಸಾಹೇಬ್ರು ಬರ್ತಾರ, ನಾವು ಗಾಡಿ ಗಿಡಿ ಹಚ್ಚೋದಿಲ್ಲ ರೀ, ಇಲ್ಲಿ ಗದ್ದಲ ಮಾಡೋದಿಲ್ಲ, ನಮ್ಮ ಹುಡುಗ ಅದನ್ನ ಅಂತ ಹೇಳಿ ಸಂಜೆಗೆ ಹೇಳ್ತಿ.
ಹೇಳ್ತೀರಿ.
ಎಲ್ಲ ಮುಗತಿ ನೋಡ್ಬೇಕು, ಅದನ್ನ ಜಾಗ ನೋಡಕತ್ತೀವಿ, ಎಲ್ಲಾರು ಹಾಕ್ಬೇಕು. ಎಲ್ಲಾರು ಜಾಗ ಇದ್ರೆ ಹೇಳ್ರ, ಚಲೋ ಸರ್ಕಲ್. ಹಾಗಾಗಿ ಇವತ್ತು ಲಾಸ್ಟ್ ನೋಡ್ರಿ ನಮ್ಮ ಅಂಗಡಿ ಬೇಜಾರು.
ಈ ಸರ್ಕಲ್ಗೆ ಬಂದ್ವಿ ಅಂದ್ರೆ ಫಸ್ಟ್ ಬರುದು ನಮ್ಮ ಚಹಾ ಕುಡಿಯಾಕ ಮನೋಜ್ ಅಣ್ಣನ ಅಂಗಡಿಗೆ. ನೋಡೋಣ ಬರ್ರಿ ಅಣ್ಣಾರ ಏನು ಮಸ್ತ್ ತಂಪೈತಿ ಈಗ. ಹೆಂಗೆ ಚಾದ ವ್ಯಾಪಾರ ಹೆಂಗೈತಲ್ಲ ಕೇಳೋಣ. ಅಣ್ಣ ಒಂದು ಚಹಾ ಕೊಡೋಣ. ಅಣ್ಣ ಯಾಕಣ್ಣ ಸೈಲೆಂಟ್ ಆಗ್ಬಿಟ್ಟು ಭಾಳ? ಅಲ್ಲ ನೀ ಸೈಲೆಂಟ್ ಇರ್ತಿ ಬಿಡು, ಬಟ್ ಯಾಕೆ ಸಪ್ಪಾಗಿ ಭಾಳ ಇವತ್ತು?
ಟೆನ್ಷನ್
ನಿಂದು ಎಲ್ಲಿ ಟೆನ್ಷನ್ ಇರ್ತಾವಪ್ಪ, ಇಷ್ಟು ಸಪ್ಪಾಗಂಗಿಲ್ಲ. ಮತ್ತಿಷ್ಟು ಸಪ್ಪಾಗಿ ಅಂದ್ರೆ ಏನೋ ದೊಡ್ಡ ಟೆನ್ಷನ್ ಐತಿ. ಹೇಳಿ ಏನೈತಿ ಹೇಳಿ, ನಮಗೂ ಸ್ವಲ್ಪ ಹೇಳು, ನಾವು ಸ್ವಲ್ಪ ಕೇಳೋ ನಿಂದು ಕಷ್ಟ ಸುಖ.
ಹೇಳಿದ್ರೆ ನೀನು ತಡ್ಕೊಳಂಗಿಲ್ಲ ನೋಡು.
ಹಂಗೆ ಅಂಥದ್ದೈತಾ? ಹಾರ್ಟ್ ಅಟ್ಯಾಕ್ ಆಗುವಂಥದ್ದೈತಿ ಮತ್ತೆ
ಹಾರ್ಟ್ ಅಟ್ಯಾಕ್, ನಿನಗಂತ ಹಾರ್ಟ್ ಅಟ್ಯಾಕ್ ಆಗದಂಗೆ ಆಗೈತಿ
ಅಂಥದ್ದಿದ್ರೆ ಹೇಳಪ್ಪ, ಸ್ವಲ್ಪ ಜಲ್ದಿ ಹೇಳ, ನಮಗೂ ಸಮಾಧಾನ ಆಗತ್ತಿಲ್ಲ.
ಇವತ್ತು. ಇನ್ನೊಂದು ಹೇಳ್ತೀನಿ ನನಗೆ, ಗಿರಾಕಿತ್ತು, ಭಾಳ ಹೆವಿ ಗಿರಾಕಿತ್ತು ಇವತ್ತು.
ಹಾಂ ಹಾಂ, ಮತ್ತು ಮಳೆಗಾಲ ಸ್ಟಾರ್ಟ್ ಅಲ್ಲಿ, ಚಳಿಗಾಲ ಮಳೆಗಾಲ ಎಲ್ಲ ಸ್ಟಾರ್ಟ್ ಅಲ್ಲಿ ಈಗ.
ಆಮೇಲೆ ತೊಗೊಂಡು ಏನು ಮಾಡೋದು, ಇವತ್ತ ನಂದು ಕೊನೆ ದಿನ ಅಂಗಡಿ ಚಾ ಮಾಡೋದು.
ಹೇ ಯಾಕಣ್ಣ ಏನನ್ನತಿ ನೀನು?
ಕರೆನ ಇವತ್ತು ಲಾಸ್ಟ್.
ಏ ನಾವು ಈ ಸರ್ಕಲ್ಲಿಗೆ ಬಂದ್ರೆ ನೀನು ಅಂಗಡಿ ಬರ್ತೀವಪ್ಪ ಫಸ್ಟಿಗೆ, ನೀ ನೋಡಿದ್ರೆ ಲಾಸ್ಟಿಗೆ ಇಷ್ಟು ಅನ್ನ ಹತ್ತಿ ಮತ್ತು ಅಂಗಡಿ ಏನು?
ಚಿಲ್ಲರಿ
ಯಾಕಣ್ಣ ಏನತ್ತ ಅಂಗಡಿ ಅಂಗಡಿ ತೆಗ್ಯಾತಿ ಏನು ಮತ್ತೆ?
ಚೆಕ್
ನಡ್ಸ್ಯಾನ ಮತ್ತು ಚಾಗಿ ಎಲ್ಲ ಜೋರೈತಿ.
ಗದ್ದಲ ಒಂದೈತಮ್ಮ. ನನಗೆ ಆಶ್ಚರ್ಯ, ಒಂದ್ ಕಡೆ ಕಷ್ಟ, ಒಂದ್ ಕಡೆ ಭಾಳ ಕಷ್ಟ ಆಯ್ತು, ಒಂದ್ ಕಡೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ಲಾಸ್ಟ್ ದಿನ ಅಂತೇಳಿ ಎಷ್ಟು ಆರ್ಡರ್ ಬಂದ ನೋಡ್ಲಿ.
ಎರಡು ಥರ್ಮಸ್ ಯಪ್ಪ, ದೊಡ್ಡ ಥರ್ಮಸ್ ಮತ್ತೊಂದು ಸಾಂದಂತ್ರ ಮೊದ್ಲು.
ಫಸ್ಟ್ ಟೈಮ್ ಇವತ್ತು ಇಲ್ಲಿ ಕೇಳಿಲ್ಲ, ಬಾಜು ಅಂಗಡಿ ಕಿರಿಕಿರಿ ಇನ್ನು ಅರ್ಧ ಹೊಂಟ್ರಿ ಅಂತ.
ಇವ್ರು ಕಳ್ಸಾಕ ನಿಂತಾರ ಒಟ್ಟು ನಿನ್ನ ಅಂಗಡಿ ಬಾಜು ಬಿಟ್ಟು. ಅವ್ರಿಗೆ ಖುಷಿ ಆಗ್ಬಿಟ್ಟೈತಿ. 2 ದಿವಸ ಅವ್ರಂತಾರ ನಮಗಂತ ನಮಗೆ ಗೊತ್ತ.
ಈಗ ಕೇಳಿ, ಇವತ್ತು 100 ಚಾ ಆರ್ಡರ್ ಬಂದು ಫಸ್ಟ್ ಟೈಮ್ ಇಲ್ಲಿ ಬಂದು ಕೊಟ್ಟು 100 ಚಾ ಆರ್ಡರ್ ಬಂದೈತಿ ಇವತ್ತು.
ಹೊಸ ಥರ್ಮಸ್.
ಅಲ್ಲೇ ಅನ್ಕೊಂಡೆ ನಾ ಇವತ್ತು ನಮ್ದು ಎಂಡ್ ಐತಿ, ಅದಕ್ಕೆ ಬಂದೈತಿ ಅಂತ ಹೇಳಿ.
ಹಾಂ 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 ಹಿಂಗಾತನೇ ಅದು.
ವರ್ಷ ಆಗೈತಿ ಇವತ್ತು ಕರೆನ ಅಪಿ ಲಾಸ್ಟ್. ಯಾಕಂತಂದ್ರೆ ಅಂಗಡಿ ಖಾಲಿ ಮಾಡಿ ಡೇಟ್ ಇಲ್ಲ ಇವತ್ತು ಲಾಸ್ಟ್ ಕೊಟ್ರ.
ಹಂಗೆ ಯಾಕೆ ಮಾಡಿದಾನ? ನಾವು ಡೆಲ್ಲಿ ಇಲ್ಲೇ ಬರ್ತೀವಿ ಚಹಾ ಕುಡಿಯಾಕ ಮತ್ತು.
ನೀವೆಲ್ಲ ಬರ್ತೀರಿ, ನಾನು ಮಾಡ್ಬೇಕಂತೀನಿ. ಗಿರಾಕಿ ನಂದು ತಪ್ಪಿಲ್ಲ, ಆದ್ರೆ ಏನು ಪಬ್ಲಿಕ್ ತೊಂದರೆ ಆದ ಅಂತ ಹೇಳಿ ಹೇಳಿದ್ನಲ್ಲ, ಗೊತ್ತಿಲ್ಲ ಮ್ಯಾಟ್ರ್ ನಿಮಗೆ.
ಹಾಂ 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 ಹಿಂಗಾತನ.
ಅದು ಇವತ್ತು ಲಾಸ್ಟ್ ಡೇಟ್ ತೊಗೊಂಡಿವಿ ನಾ. 2 ದಿವಸ ಮುಗೀತು. ಇವತ್ತು ಈ ಜಾಗದಾಗ ಕೊನೆ ಚಾ ಇವತ್ತು ಮಾಡೋದು ನಮ್ದು.
ಹೌದಾ? ಹಂಗಂದ್ರೆ ಒಂದು ಚಾ ಎಕ್ಸ್ಟ್ರಾ ಕುಡ್ದಕ್ಕೆ ಇವತ್ತು.
ಇವತ್ತ ಕುಡ್ದು ಬಿಡ್ಬೇಕಾದ್ರೆ ಕಟ್ಕೊಂಡು ಹೋಗಿ ಇವತ್ತು ಮನೆಗೆ.
ಹಾಂ, ಕೊಡಕಂತನ ಮನೆಗೆ ಕೊಟ್ಟು ಕಸಾಕಂತ ಇವತ್ತು ಚಾ ಪಾರ್ಸೆಲ್ ತೊಗೊಂಡಕ್ಕಿಂತ ಆತ.
ಇನ್ನೊಂದು ಚಾ ಕುಡ್ದೆ ಕಟ್ಕೊಂಡು ಹೋಗ್ಬಿಡು.
ಆದ್ರೂ ಅಣ್ಣ ಹೊಸ ಥರ್ಮಸ್ ಎಲ್ಲ ಜೋರು ಇದೆ ಅಟ್ ನೋಡಿದ್ರೆ ಮತ್ತೆ ಹಿಂಗೆ ಅನ್ನತಿ. ಒಂದು ಕಡೆ ಖುಷಿನ ಆಗತೈತಿ, ಒಂದು ಕಡೆ ದುಃಖನ ಆಗತೈತಿ ನಮಗೂ ಸ್ವಲ್ಪ. ಏನು ಮಾಡೋಣ, ನಮಗೂ ಸ್ವಲ್ಪ ಕಷ್ಟ ಆಗತೈತಿ ನೋಡಿ. ಏನು ಮಾಡೋಣ ಮತ್ತು? ಡೈಲಿ ಕಸ್ಟಮರ್ ಹೆಂಗಣ್ಣ ಮತ್ತು ಅವ್ರು ಅಣ್ಣ ಡೈಲಿ ಬರ್ತಾರಣ್ಣ ಮತ್ತು ಬಾಜು ಅದಾರಲ್ಲ.
ನಾವು ಡೈಲಿ ಬರ್ತಿದ್ವಿ, ಮತ್ತೆ ಏನು ಮಾಡೋದು ಇವಾಗ? ನಾನು ಕ್ಲೋಸ್ ಮಾಡಕತ್ತಾನ ಅಂಗಡಿ. ಮತ್ತೆ ಬೇರೆ ಕಡೆ ಎಲ್ಲಾರು ನೋಡೋಣ ತಗೋರೋ ಅಣ್ಣ.
ಎಲ್ಲಿ ನೋಡ್ತೀವಿ, ನಮ್ಮ ಟೈಮ್ ಸಿಗೋದಿಲ್ಲ. ಅದ್ರಾಗ
ಎಲ್ಲಾರ ಇಲ್ಲೇ ನೋಡೋಣ, ಅಪೋಸಿಟರ ಜಾಗ ಎಲ್ಲಾರ ಜಾಗ ಹುಡ್ಕೊನ ತಗೋ, ಹಾಕೋಣ ಅಂತ ಇಲ್ಲೇ ಎಲ್ಲಾರ ಮತ್ತೆ.
ಇಲ್ಲೆಲ್ಲ ಐತಿ ರೋಡ್ ಕೆಲಸ ಐತಿ, ಫುಲ್ ಧೂಳ ಐತಿ, ಎಲ್ಲದಪ್ಪಿ ಜಾಗ ಇಲ್ಲಿ.
ಅಲ್ಲ, ಮತ್ತೆ ನೀ ಅಂಗಡಿ ಕ್ಲೋಸ್ ಮಾಡ್ರೆ ನಮ್ಮ ಇದು ಅಣ್ಣ. ಮತ್ತೆ ನಾವು ಚಾಗಿ ಕುಡಿಯಾಕ ಇಲ್ಲೇ ಬರ್ತಿದ್ವಪ್ಪ ಸಾಯಂಕಾಲ ಆಗೋಣ ಮತ್ತೆ.
ನನಗೆ ಕೆಟ್ಟ ಬೇಜಾರಾಯ್ತು.
ಅವರು ಹಾಸ್ಟೆಲ್ದಾಗ ಇರ್ತಾರ ನಮ್ಮ ಡೈಲಿ ಇಲ್ಲೇ ಬರ್ತಾರೆ ಕಸ್ಟಮರ್. ಮತ್ತು ಹೆಂಗಿದೆ ನೋಡೋಣ, ಏನಾರ ಒಂದು ಮಾಡೋಣ. ಎಲ್ಲ ಬದುಕು ಅಂದ್ಮೇಲೆ ಎಲ್ಲ ಒಂದು ಸಲ ದುಃಖ ಆಗುತ್ತೆ, ಒಂದು ಸಲ ಸುಖ ಆಗುತ್ತೆ, ಎಲ್ಲ ಇರ್ತೈತಿ. ದೇವ್ರದಾನ ನೋಡೋಣ, ಅದೆಲ್ಲ ತಲೆ ಕೆಡಿಸ್ಬೇಡಣ ಭಾಳ. ಈಗ ಸರ್ಕಲ್ಲಿಗೆ ಬಂದ್ರೆ ಮತ್ತು ನಾವು ಅಂಗಡಿ ಬಿಟ್ಟು ಅಲ್ಲಿ ಹೋಗ್ಬೇಕಿನ್ನ ಸುಮ್ಮ ನಾವು ಬಂದ್ರೆ ಇಲ್ಲೇ ಬರ್ತಿದ್ವಿ. ಇದು ಈ ಸರ್ಕಲಿಗೆ ಬಂದ್ರೆ ಇಲ್ಲಿ ಆ ಬೇಕ್ರಿ ಕಡೆ ಬಂದ್ರೆ ಇಲ್ಲಿ ಅಣ್ಣ ಕಡೆ ಚಹಾ ಕುಡಿಯಕ್ಕೆ ಬರ್ತಿದ್ವಿ. ಆದ್ರೆ ಅಣ್ಣನೂ ಇಂಥದ್ದೊಂದು ಶಾಕಿಂಗ್ ನ್ಯೂಸ್ ಕೊಟ್ಟಾರ ನಮಗೆ. ಅವರು ಪಾಪ ಸ್ವಲ್ಪ ಬೇಜಾರೊಳಗೆ ಅದಾರ, ಇರಲಿ ಸಮಾಧಾನ ಮಾಡ್ಕೊಲಿ ಅಣ್ಣಾಗ ಸಮಾಧಾನ ಹೇಳೋಣ ಸ್ವಲ್ಪ ನಾವು. ನೋಡೋಣ, ಇನ್ನೊಂದು ಜಾಗ ಹುಡ್ಕೊಂಬ ಎಲ್ಲಾರ ಅಂಗಡಿ ಚಲೋದು ಹಾಕಕ್ಕೆ ಬರುತ್ತೆ. ಅಣ್ಣ ಸಮಾಧಾನ ಮಾಡ್ಕೋಣ, ಇನ್ನೊಂದು 2-3 ದಿನದಾಗ ಅಣ್ಣ ತೆಗಿಮಣ, ಇನ್ನೊಂದು ಬೇರೆ ಕಡೆ ಚಲೋ ಜಾಗ ನೋಡೋಣ, ಇನ್ನೊಂದು ಜಾಗ ಹುಡ್ಕೋಣ, ತಲೆ ಕೆಡ್ಸ್.
ಏನ್ ಸಮಾಧಾನ ಮಾಡ್ತೀವೋ, ಎಲ್ಲಿ ನೋಡುದು? ಯಾರ ಲೋಕಲ್ ಎಲ್ಲಾರ ಇದ್ರ ಜಾಗ ಇದ್ರೆ ಹೇಳ್ರಿ.
ಆಯ್ತು ನೋಡ್ರಿ ಗೈಸ್, ಇಲ್ಲಿ ನವನಗರ ಒಳಗೆ ಎಲ್ಲಾರ ಹಿಂಗೆ ಟೀ ಪಾಯಿಂಟ್ ಎಲ್ಲಾರ ಕುಂದಿರ್ತಿದ್ರೆ ನಮ್ಗೆ DM ಮಾಡಿರಿ, ಅಣ್ಣಾಗ ಲೊಕೇಟ್ ಮಾಡಕ್ಕೆ ಬರುತ್ತೆ, ಅಲ್ಲೇ ಕಮೆಂಟ್ ಮಾಡಿರಿ.
ಯಾರು ಲೋಕಲ್ ಇದ್ರೆ ನೋಡ್ತಿದ್ರ ಕಮೆಂಟ್ ಮಾಡ್ರಿ.
ನೋಡೋಣ ಅಣ್ಣ, ಅವಂಗ ಅಣ್ಣ ಚಲೋ ಜಾಗ ಸಿಕ್ತಂದ್ರೆ ಚಲೋ ಆಗತ್ತೆ ನಮಗೂ. ನಾವು ಡೈಲಿ ಕಸ್ಟಮರ್ ನಾವೆಲ್ಲ. ನೋಡೋಣ ಚಲೋ ಆಗಲಿ ಅಣ್ಣಂದು. ಹಿಂಗೆಲ್ಲ ಅವರೆಲ್ಲ ಚಲೋ ಆಗತ್ತಾರಂದ್ರೆ ಕೆಡ್ಸೋರು ಭಾಳ ಮಂದಿ ಇರ್ತಾರಂತ. ಇರಲಿ ಇದೊಂದು ಟೈಮ್ ಅಣ್ಣ, ಮತ್ತು ನೋಡುಮ ಚಲೋ ಅಂಗಡಿ ಹುಡ್ಕೊಮ. ಇದೇನ ಇದಕ್ಕೆ ಡಬಲ್ ಮಾಡಕ್ಕೆ ಬರುತ್ತೆ. ಬಟ್ ಈಗೇನು ಸ್ವಲ್ಪ ಚಲೋ ಅಂಗಡಿ ಎಲ್ಲ ಬಿಟ್ಟು ಹೊಂಟಿಯಲ್ಲ, ನಮಗೂ ಸ್ವಲ್ಪ ಕೆಟ್ಟ ಅನ್ಸಾಕತೈತಿ. ನಮ್ಗೆ ಕೇಳಿ ಶಾಕ್ ಆಯ್ತು ಭಾಳ. ನೋಡೋಣ ಏನಾರು ಮಾಡೋಣ.
ಸ್ವಲ್ಪ ನಾವು 9 ವರ್ಷ ಆಗ ಬಂತ.
ಅದಾನ ನಾವು ಬರಾಕತ್ತ ಈಗ ಒಂದು 2-3 ವರ್ಷ ಆತ. ಬಟ್ ನೀವು ಮೊದ್ಲಿಂತ್ರ ಅದಿರಲ್ಲ, ನಿಮಗೂ ಸ್ವಲ್ಪ ಭಾಳ ಕಷ್ಟ ಆಗತ್ತೆ. ಇರಲಿ ನೋಡೋಣ, ಇನ್ನೊಂದು ಅಂಗಡಿ ಹುಡ್ಕೊಂಡು ಎಲ್ಲಾರ.
ಇನ್ನು
ನೋಡೋಣ, ದೇವ್ರ ದೊಡ್ಡವದನ, ದುಡಿಯಾಕಂತೂ ನಾವು ರೆಡಿ ಇದ್ದೀವಿ, ದೇವ್ರ ದಾರಿ ತೋರಿಸ್ಬೇಕು ಅಷ್ಟೇ.
ಹಾಂ ನೋಡೋಣ, ಚಲೋ ಅಂಗಡಿ ಹುಡ್ಕೊಳಣ. ಈಗ ಅಂಗಡಿ ಬಿಡ್ಸಾಕತ್ತಾರಂತೆ ನೋಡ್ರಿ ಗೈಸ್. ಇನ್ನೊಂದು ಸಲ ನೋಡ್ಕೊಂಬಿಡ್ರಿ ಅಂಗಡಿ ಇಷ್ಟು ಮಸ್ತ್ ಐತಿ ಅಂಗಡಿ ಮಾತ್ರ. ವ್ಯಾಪಾರನೂ ಚಲೋ ಐತೆ. ಮತ್ತು ಮಂದಿ ಕಣ್ಣಿಗೆ ಚಲೋ ಕಾಣತ್ತಿಲ್ಲ ಅಣ್ಣ. ಅಣ್ಣ ಚಲೋ ಕಾಣಕತ್ತಾನ, ಆದ್ರೆ ಮಂದಿ ಬಿಡ್ಸಾಕ ನಿಂತಾರಲ್ಲ. ಇರಲಿ ನೋಡೋಣ, ಸ್ವಲ್ಪ ದಿನ ಇರಲಿ, ಇನ್ನೊಂದಿಷ್ಟು ದಿನದೊಳಗೆ ಏನಾರ ಮಾಡೋಣ, ಅಣ್ಣ ಪರಿಹಾರ ಕೊಡೋಣ ನಾವು. ನೋಡ್ರಿ ಅಣ್ಣ ಅಷ್ಟು ಡಿಪ್ರೆಷನ್ ಒಳಗೆ ಆಗ್ಬಿಟ್ಟಾನ. ನಮಗೂ ಭಾಳ ಕೆಟ್ಟ ಅನ್ಸಕತ್ತೈತಿ. ಪಾಪ ಅವರು ಒಂದು 9 ವರ್ಷ 10 ವರ್ಷ ಆತು ಇಲ್ಲಿ ಬಂದು. ಇಲ್ಲೇ ಡೈಲಿ ಕಸ್ಟಮರ್ ಅಂತೂ ಭಾಳ ಇರ್ತಾರೆ. ನೋಡೋಣ, ಇನ್ನೊಂದು ಅಂಗಡಿ ಹುಡ್ಕೋಣ ಅಣ್ಣಾಗ. ಪಾಪ ಅವ್ರಿಗೆ ಏನು ಹೇಳೋದು, ನಾವು ಹೇಳ್ತೀವಿ, ಅವ್ರಿಗೂ ಕಷ್ಟ ಅಂತ ಇರುತ್ತೆ. ಅವರು ಇದ್ರ ಮೇಲೆ ಜೀವನ ನಡೆಸ್ತಿರ್ತಾರೆ ಡೈಲಿ. ನೋಡೋಣ, ಇಲ್ಲಿ ಸರ್ಕಲ್ಲಿಗೆ ಬಂದ್ರೆ ಇಲ್ಲೇ ಬರೋರು ನಾವು ಫಸ್ಟ್ ಅಣ್ಣನ ಅಂಗಡಿಗೆ. ಅಣ್ಣನ ಕಡೆ ಬಂದು ಮಾತಾಡೋದು, ಚಹಾ ಕುಡಿಯೋದು ಮಾಡ್ತಿದ್ವಿ. ಪಾಪ ಅವರು ಅಂಗಡಿ ಬಿಡಾತ್ತಾರ ಈಗ. ನೋಡ್ರಿ ಹೆಂಗೆ ಒಬ್ರು ಬೆಳ್ಯಾಕತ್ತಾರಂದ್ರೆ ಇನ್ನೊಬ್ರು ಕಾಲು ಎಳೆಯೋರು ಇರ್ತಾರಂತಲ್ಲ, ಹಂಗೆ ಭಾಳ ಜನ ಆಗ್ಬಿಟ್ಟಾರ ಈಗ. ಬಟ್ ಅಣ್ಣ ಜೊತೆ ಹಿಂಗೆ ಆಗತ್ತಂತ ನಮಗೂ ಗೊತ್ತಿರಲಿಲ್ಲ. ಅದು ಹಿಂಗೆ ಇದು ದುಡಿಯೋ ಟೈಮ್ದಾಗ ಹಿಂಗೆ ಮಾಡಿದರೆ ಮತ್ತು ಅವಾಗ ಈಗ ಅವ್ರದ್ದು ಒಂದು ಫ್ಯಾಮ್ಲಿ ಅಂತ ಐತಿ, ನೋಡ್ಕೋಬೇಕೆಲ್ಲ. ಎಲ್ಲ ಮನೀದು ಜವಾಬ್ದಾರಿ ಅವ್ರದ್ದು ಐತಿ ಈಗೆಲ್ಲ, ಅವರೇ ನೋಡ್ಕೋಬೇಕು. ಅವ್ರಿಗೆ ಹಿಂಗೆ ಮಾಡತ್ತಾರ ಮಂದಿ. ನೋಡಿರಿ, ಎಲ್ಲ ದುಡ್ಕೊಂಡು ತಿನ್ನೋರಿಗೆ ಹಿಂಗೆ ಮಾಡ್ತಾರಂತೆ. ಅದು ಚಲೋ ಇದ್ದವ್ರಿಗೆ ಏನೂ ಮಾಡಲ್ಲ ದೇವ್ರು. ಹಿಂಗೆ ದುಡ್ಕೊಂಡು ತಿನ್ನೋರು ಇರ್ತಾರಲ್ಲ, ಅವರಿಗೆ ಇಂಥವೆಲ್ಲ ಮಾಡ್ತಾರೆ. ಮಂದಿ ಕಣ್ಣಿಗೂ ಚಲೋ ಕಾಂದ್ರೆ ಮುಗೀತು, ಎಲ್ಲ ಕೆಟ್ಟ ಮಾಡೋಕೆ ಬಂದ್ಬಿಡ್ತಾರೆ ಮಂದಿ ಓಡಿ. ಚಲೋ ಅದಾನ ಅಂತ ಹೇಳ್ತಾರೆ, ಮುಂದೆ ಹಿಂದೆಲ್ಲ ಕೆಟ್ಟ ಕೆಲಸ ಮಾಡ್ತಾರೆ ಮತ್ತೆ ಅನ್ನಾಗ.
ಟೈಮ್ 9:10 ಆಗೈತಿ. ಕೆಲಸ ಭಾಳ ಅಂದ್ರೆ ಭಾಳ ಅದ ಇವತ್ತು. ಇಲ್ಲಿ ಎಲ್ಲ ಅಂಗಡಿ ಸ್ವಲ್ಪ ಮೇಲೆ ಬಂದೆಲ್ಲ ಧೂಳ ಹೊಡೆದು ಸ್ವಲ್ಪ ನೀಟ್ ಮಾಡ್ಬೇಕು ರೀ. ದೊಡ್ಡ ಸೈಡ್ ಸಾಮಾನೆಲ್ಲ ಇಡ್ಬೇಕು, ಬೆಳಗ್ಗೆ ಖಾಲಿ ಮಾಡ್ಬೇಕು. ಈಗ ಅಂಗಡಿ ತೊಳಿಬೇಕು ನೋಡ್ರಿ. ಭಾಳ ಅಂದ್ರೆ ಭಾಳ ಕೆಲಸ ಇವತ್ತು. ಅದ್ರಾಗ ನೀರೊಂದು ಖಾಲಿ ಆಗ್ಯಾವ ಇವತ್ತು. ಮಂದಿಯನ್ನು ಕುಂತಾರ ಎಲ್ಲ ಕಳಿಸಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು ರೀ. ಇಲ್ಲ ಎಲ್ಲ ಹೊಲ್ಸಾಟ ಆಗ್ತೈತಿ. ಎಲ್ಲ ತೊಳೆದ್ರೆ ತಿಕ್ಕಿ ಡಬ್ಬ ಹಾಕ್ಬೇಕು. ಟೈಮ್ ಎಷ್ಟದ? 9:20 ಆತ ಇವತ್ತು ನೋಡ್ರಿ, 9:20 ಇರ್ತಾನೆ.
ಹ್ಞೂ.
ಯಾಕಂದ್ರೆ ಕಡೆದೇನಲ್ರಿ, ದೇವ್ರೇನೋ ಕಾಡ್ದಕತ್ತಾನ. ಹೊಕ್ಕಿ ನೋಡಪ್ಪ ನಾಳೆ ಹನುಮಂತ ಬಂದು
ಅಣ್ಣ ಹೋಗ್ಬೇಡ ಅಣ್ಣ, ಇಲ್ಲೇ ಇರು ಅಣ್ಣ.
ಇಲ್ಲೇ ಏನಂದ್ರೆ ನಂದಲ್ಲಲ್ಪ ಜಾಗ ಹೋಗಂಗೆ ಮಾಡ್ಯಾರು.
ಅಣ್ಣ, ಒಂದು ಮಾತಾಡ್ತೀನಿ ಕೇಳಿ.
ಹೇಳ.
ಈ ಸರ್ಕಲ್ದಾಗ ನಿನ್ನ ಅಂಗಡಿ ಇರ್ಲಿಕ್ಕ ಸರ್ಕಲ್ ಕಳೆನೇ ಇರಲ್ಲ.
ನೀ ಅಂತಿ, ನಾ ಅಂತೀನಿ.
ಈ ಸರ್ಕಲ್ಗೆ ಬಂದ್ರೆ ಫಸ್ಟ್ ನಿನ್ನ ಅಂಗಡಿ ಚಲೋ ಐತಿಲ್ಲ ನೋಡ್ತೀನಿ ಫಸ್ಟ್.
ಹಾಂ.
ಈ ಮಾತ್ರ ಕರೆ.
ಏ ಮತ್ತೆ ಕರೆ 100ಕ್ಕೆ 100 ಸತ್ಯ ಹೇಳಿ. ನಂದೇ ಏನು ಅನುಕೂಲ ಐತಪ್ಪ?
ಅಣ್ಣ, ಏನಾರ ಪ್ರಾಬ್ಲಮ್ ಅಂತ ಬಂದಾಗ ಫೋನ್ಪೇ ಮಾಡಿದ್ರೆ ಕ್ಯಾಶ್ ಕೊಡ್ತೇನೆ ನಾನು.
ಹ್ಞೂ, ಕ್ಯಾಶ್ ಕೊಡ್ತೀನಿ, ಚಿಲ್ಲರೆ ಕೊಡ್ತೀನಿ, ಆ ಗಾಡಿ ಕೊಡ್ತೀನಿ, ಕೆಲ್ಸ ಇದ್ರೆ ಏನೋ ಎಮರ್ಜೆನ್ಸಿ
ಹ್ಞೂ, ಚಿಲ್ಲರೆ ಕೊಡ್ತಿ. ಯಾವಾಗಾರಂದ್ರು ಉದ್ರಿ ಅಂತೂ ಫಿಕ್ಸ್ ಇದ್ದಿದ್ದ.
ಉದ್ರಿ ಕೊಡ್ತಿ.
ಕಟ್ಬಾಕಿ ಐತಿ ನಮ್ಗೆಲ್ಲ ನಿನ್ ಕಡೆ.
ಕಟ್ಟಬೇಕಾಗೈತಿ. ಇರ್ಲಿ, ಇದ್ದಾಗ ಕೊಡ್ರಿಪ್ಪ. ಹಿಂಗೆಲ್ಲ ಇದ್ರೆ ಭಾಳ ಅದ ರೀ ಅಂತ ಒಂದಲ್ಲ, 10 ವರ್ಷ ನನ್ನ ಮೇಲೆ ಈ ಥರದ್ದು ಭಾಳ ಅದ ನಡೆದವು. ಭಾಳ ಮಂದಿ ಅಂತೂ ಮಿಸ್ ಮಾಡ್ಕೋತಾರೆ. ಅವ್ರು ಕ್ಯಾಮ್ರಾದಾಗ ಮಾತಾಡಲ್ರಿ, ಭಾಳ ಮಂದಿ ಅನ್ಸ್ತಾರೆ. ಇವನಾದ್ರೂ ಬಂದು ಈಗ ಗರ್ಜನೆ ಮಾಡಿ ಎರಡು ಮಾತು ಮಾತಾಡ್ತಾ ಗ್ರೇಟ್ ರೀ ಇಷ್ಟು ವರ್ಷದೊಳಗೆ. ಅವ ಆ್ಯಕ್ಚುಲಿ ಕ್ಯಾಮ್ರಾ ಎದುರಿಗೆ ಬರಂಗೇ ಇಲ್ಲ, ಸ್ಟೇಟಸ್ ಹತ್ರ ಹಾಕ್ಲಾರ ಹುಡುಗಿದು ಒಟ್ಟ. ಆದರೂ ಎರಡು ಮಾತು ಮಾತಾಡ್ದೆ ಗ್ರೇಟ್. ಇಷ್ಟ ಆಯ್ತು ನೋಡ್ರಿ ನಮ್ಮ ಕೊನೆಯ ದಿನ ನಮ್ಮ ಈ ಪ್ಲೇಸ್ನಾಗ. ಭಾಳ ಬೇಜಾರಾಗುತ್ತೆ, ಫೀಲ್ ಮಾಡ್ಕೊತೀನಿ, ಏನು ಮಿಸ್ ಮಾಡ್ಕೊತೀನಿ ಭಾಳ.
ಅಣ್ಣ ಕರೆ ಹೋಗ್ ಕರೆ.
ಸೀರಿಯಸ್, ನಿನ್ನ ಮೇಲೆ ಆಣೆ, ನನ್ನ ಮೇಲೆ ಆಣೆ, ನಂಬಕತ್ತೆ ಯಾರಿಲ್ಲ ಹುಡುಗರು.
ನೀ ಸೋಮವಾರ ಬರ್ತಿ, ಸೋಮವಾರ ಈಗೇನು ಬರ ಅಂಗಡಿ ಬಿಟ್ಟು ಹೊಂಟಿಂತಲ್ಲ.
ಹೊಂಟೀನಿ ಇವತ್ತು ಲಾಸ್ಟ್ ಅಪ್ಪಿ, ಅದಕ್ಕೆ ಆಗಲ್ಲ ವಿಡಿಯೋ ಮಾಡ್ತಿದ್ದೆ ನಾ ಕೊನೆ ದಿನ ಅಂತೇಳಿ.
ಯಾಕೆ ಏನ?
ಹಂಗೈತೆ ಅದೆಲ್ಲ ದೊಡ್ಡ ಮ್ಯಾಟ್ರ್ ಐತಿ. ಕಾಯಂ ವಿಡಿಯೋ ನೋಡ್ರೆ ಗೊತ್ತಿರುತ್ತೆ ನಿನಗೆ. ನೀವು ಊರಾಗಿದ್ದಿದ್ದಿಲ್ಲ ಮನೆ ಗೊತ್ತಿಲ್ಲ. ನಿಜ ನಾ ಹೊಂಟೀನಿ.
ಮತ್ತೆ ಇಲ್ಲಿ ನಿನ್ನ ಅಂಗಡಿ ಬಂದ್ ಇತ್ತಂದ್ರೆ ಬಣ ಬಣ ಅನ್ಸುತ್ತೆ, ಹೆಂಗೆ ಮತ್ತೆ?
ಬಡ ಬಡ ಅನ್ಸ್ತಂದ್ರೆ ಫೋನ್ ಹಚ್ಚಿರಿ, ಬೇರೆ ಎಲ್ಲಿ ಹುಡ್ಕಾಕತ್ತೀನಿ, ಅಲ್ಲಿ ಜಾಗ ನೋಡಮ್ರಿ.
ಎಲ್ಲಿ ಎಲ್ಲಿ ಹಾಕೋಣ?
ಗೊತ್ತಿಲ್ಲ ಪಿನ್ನ ಸರ್ಚ್ ಮಾಡಾಕತ್ತೀನಿ, ದೇವ್ರು ಎಲ್ಲಿ ಜಾಗ ಕೊಡ್ತಾನೆ ಅಲ್ಲಿ. ಸದ್ಯಕ್ಕಂತೂ ಏನು ಸಿಗಾಕತ್ತಿಲ್ಲ ಇಲ್ಲಿ ಸುತ್ತಮುತ್ತ.
ಇಲ್ಲೇ ಮಾಡ್ಬೇಕಿಲ್ಲ ಅಣ್ಣ, ಚಂದ ಇತ್ತು.
ಇಲ್ಲೇ ಮಾಡ್ಬೇಕು, ನಾನು ಮಾಡ್ಬೇಕಂತೀನಿ, ಆದ್ರೆ ಮಾಡಕ್ಕೆ ಕೊಡಾಕತ್ತಿಲ್ಲ ಕೆಲಸ. ಇಲ್ಲಿ ತೊಂದರೆ ಆಗತ್ತೆ ನಂಗೆ ಆ ಥರ ಟ್ರಾಫಿಕ್. ಆಮೇಲೆ ಇದು ಒನ್ ವೇ ದಾರಿ ಐತಲ್ಲ, ಆ ಕಡೆ ರೋಡ್ ಬಂದೈತಿ.
ನೀವು ಆಟೋದವ್ರ ಕಡೆ ಫೋನ್ ಇರಲಿ, ಫೋನ್ಪೇ ಇರ್ಲಿಕ್ಕೆ ನೀವು ಫೋನ್ಪೇ ಮಾಡಿ ರೊಕ್ಕ ಇಸ್ಕೊಂಡಿರ್ತಿದ್ವಿ, ಎಲ್ಲ ಚಲೋ ಆಕಿತ್ತು.
ಭಾಳ ಮಂದಿಗೆ ಅನುಕೂಲ ಐತಿ ಖರೆ, ಹಂಗೆ ಅನುಕೂಲ ಇದ್ದಲ್ಲ ದೇವ್ರು ಹಂಗೆ ಇಡ್ತಾರೆ ನೋಡಿ, ಕಷ್ಟ ಏನು ಮಾಡ್ಬೇಕು.
ನಿಮ್ಗೆ ಎದ್ದು ದಿನ ಚಹಾ ಕುಡಿಯಾಕ ಬಂದ್ರೆ ಒಂದು ಚಹಾ ಕುಡಿದು ಆರಾಮ್ ಫ್ರೆಶ್ ಆಕಿದ್ವಿ.
ಫೋನ್ ಹಚ್ಚಿ ನೆನಪಾದ್ರೆ ಚಾದ ಫೋನ್ ಕೊಡೋದು, ಮತ್ತೆ ಏನು ಮಾಡ, ಹಂಗೆ ಐತಿ ಪರಿಸ್ಥಿತಿ.
ಚಲೋ ಅಲ್ಲಿ ಚಲೋ ಅಂಗಡಿ ಸಿಗ್ಲಿ, ಇಂಥ ಅಂಗಡಿ ಹಿಂಗೆ ಬಿಸ್ನೆಸ್ ಹಿಂಗೆ ಇಲ್ಲಿ ಇಲ್ಲಿ ಹೆಂಗೆ ಇತ್ತಲ್ಲ ಹಂಗೆ ಸಿಗ್ಲಿ.
ಹಾಂ, ಬ್ಲೆಶ್ ಮಾಡಪ್ಪ ನಿನ್ನ ಕಡೆಯಿಂದ. ಹಾಂ, ಹಿಂಗೆ ಚಲೋ ಅಂಗಡಿ ಸಿಗಲಿ ತಮ್ಮ, ವಿಶ್
ಸಿಗ್ತದ ಅಣ್ಣ, ಹಿಂಗೆ ಒಳ್ಳೆಯವ್ರಿಗೆ ಪಾಪ
ಇರ್ತೈತೆ, ಆದ್ರೆ ಟೈಮ್ ತಗೋತೈತೆ ತಮ್ಮ, ಯಾವುದೂ ಅಷ್ಟು ಈಜಿ ಆಗಂಗಿಲ್ಲ.
ಕುಂದ್ರ ಸೆಟ್ ಆಗ್ಬೇಕಂದ್ರೆ ಟೈಮ್ ತಗೋತ.
ಈಗ ಹೊಳ್ಳಿ ಹೊಸದು ABCD start ಮಾಡ್ಬೇಕಲ್ಲ ನಾನು.
ಜೀರೋ ಅಂತ ಸ್ಟಾರ್ಟ್ ಮಾಡ್ಬೇಕು.
ಹಿಂಗೈತ್ರಿ, ಹಿಂಗೆ ಭಾಳ ಮಂದಿ ಅದಾರ ರೀ. ಮಾತಾಡ್ತೀನಂದ್ರೆ ಜಸ್ಟ್ ಮಾತಾಡ್ಸ್ಕೊಂಡೇನಿ, ನಿಮ್ಗೆ ಗೊತ್ತೈತೆ, ನಾವು ಯಾರಿಗೂ ಒತ್ತಾಯ ಮಾಡಿ ವಿಡಿಯೋ ತೊಗೊಳಂಗಿಲ್ಲ. ಹಾಗಾಗಿ ನೋಡೋಣ ಏನು ದೇವ್ರೇನು ದಾರಿ ತೋರಿಸ್ತಾನೆ.